ನೂರು ವರ್ಷ ಆಗಿದೆ, ಏನು world largest N G O ಅಂತೆ, ಏನು ಮಾಡಿದ್ದಾರೆ ಯಾರಿಗೂ ಗೊತ್ತಿಲ್ಲ. ಅವ್ರಿಗೆ ದುಡ್ಡು ಎಲ್ಲಿಂದ ಬರ್ತದೆ ಗೊತ್ತಿಲ್ಲ. ಅವ್ರು ಈಗ ಮೊನ್ನೆ ಅವ್ರದ್ದು ಸಾಧನೆದು ಲಿಸ್ಟ್ ನೋಡ್ತಾ ಇದ್ದೆ. ಮೋದಿ ಅವರು ಮೊನ್ನೆ ಒಂದು ಎಡಿಟೋರಿಯಲ್ ಬರ್ದಿದ್ದಾರೆ RSS ಅವ್ರ ಬಗ್ಗೆ, ತಾವು ಗಮನಿಸಿದ್ದಾರ ಅಂತ ಭಾವಿಸ್ತಾ ಇದ್ದೀನಿ. ಹಾಫ್ ಚಡ್ಡಿನ ಫುಲ್ ಚಡ್ಡಿ ಮಾಡಿದ್ರು ಅಂತೆ, ಅದು ಒಂದು ದೊಡ್ಡ ಸಾಧನೆ ಅಂತೆ ನೂರು ವರ್ಷದಲ್ಲಿ. ಪಥಸಂಚಲನ ಮಾಡೋದು ದೊಡ್ಡ ಸಾಧನೆ ಅಂತೆ. ಎಷ್ಟು ಜನಕ್ಕೆ ಎಲ್ಲಿ ಸುಮ್ಮನೆ ಹೇಳೋದು, ಎಲ್ಲಾದರೂ ವಿಪತ್ತಾದರೆ, ಎಲ್ಲಾದರೂ ಅತಿವೃಷ್ಟಿ ಆದರೆ, ಬರ ಆದರೆ ನಾವು ಹೋಗ್ತೀವಿ ಅಂತ. ಎಲ್ಲಿ ಹೋಗಿದ್ದಾರೆ, ಯಾರಾದರೂ ಹೋಗಿದ್ರೆ ಒಂದು ಫೋಟೋ ಇಲ್ಲ, ಏನಿಲ್ಲ. ಅದ್ರ ಬಗ್ಗೆ ಮಾತಾಡೋಕೆ ರೆಡಿನೂ ಇಲ್ಲ.
ಕೆಲವು ಕೆಲವೊಂದಿಷ್ಟು ತಾಲಿಬಾನಿಗಳಿಗೆ ಹೋಲಿಕೆ ಆಗ್ತಿದೆ ಸರ್ ಈ RSS. ಇವತ್ತು ನೂರನೇ ವರ್ಷದ ಆಚರಣೆ ಮಾಡೋ ಸಂದರ್ಭದಲ್ಲಿ ರೀತಿ.
ನೋಡಿ ಇವರೇ, ಯಾರ್ಯಾರು ಮಹಿಳೆಯರ ವಿರುದ್ಧ ಇರ್ತಾರೆ, ಅವರ ಏಳಿಗೆ ವಿರುದ್ಧ ಇರ್ತಾರೆ, ದಲಿತರ ವಿರುದ್ಧ ಇರ್ತಾರೆ, ಹಿಂದುಳಿದ ವರ್ಗದ ಏಳಿಗೆಯ ವಿರುದ್ಧ ಇರ್ತಾರೆ, ಸಮಾಜದಲ್ಲಿ ಸಮಾನತೆಯ ವಿರುದ್ಧ ಇರ್ತಾರೆ, ಸಂವಿಧಾನ ವಿರೋಧಿಗಳಿರ್ತಾರೆ, ಅವರೆಲ್ಲರೂ ಒಂದು ರೀತಿಯಾದಂಥ ತಾಲಿಬಾನ್ಗಳೇ ಅಲ್ವಾ? ಯಾರೇ ಇರ್ಬೋದು, ಅದಕ್ಕೇನು ಧರ್ಮ ಇದೆಯಾ? ನಿಮಗೆ ಸಮಾನತೆಯಲ್ಲಿ ವಿಶ್ವಾಸ ಇಲ್ಲ, ಸಂವಿಧಾನದಲ್ಲಿ ವಿಶ್ವಾಸ ಇಲ್ಲ, ಮಹಿಳೆಯರ ಏಳಿಗೆಗಾಗಿ ಶ್ರಮ ಪಡ್ತಾ ಇಲ್ಲ, ಅವರೇ ತಾನೇ ಹೇಳ್ತಾ ಇರೋದು. ನಾನು ಅದಕ್ಕೆ ನಾನು ನಿಮ್ಗೆ ಪ್ರಶ್ನೆ ಮಾಡ್ತಾ ಇರೋದು ಸರ್, ಮನುಸ್ಮೃತಿಯನ್ನು ಇವು BJP ನಾಯಕರು ಅವ್ರ ಮನೆಯಲ್ಲಿ ಯಾಕೆ ಆಚರಣೆ ಮಾಡ್ತಾ ಇಲ್ಲ? BJP ಯವರ ಮಕ್ಕಳು ಗಣವೇಶದಲ್ಲಿ ಯಾಕೆ ಬರ್ತಾ ಇಲ್ಲ? ತ್ರಿಶೂಲ್ ದೀಕ್ಷೆ ಯಾಕೆ ತಗೊಂತಾ ಇಲ್ಲ? ಗೋರಕ್ಷಕರಾಗಿ ಎಷ್ಟು ಜನ BJP ನಾಯಕರ ಮಕ್ಕಳು ಇದ್ದಾರೆ ಇಡೀ ರಾಷ್ಟ್ರದಲ್ಲಿ? ಪಾಪ ನಮ್ಮ ರಾಜ್ಯದಲ್ಲಿ ಇನ್ನೂ ಸ್ವಲ್ಪ ಲಿಬ್ರಲ್ ಇದ್ದಾರೆ, ಇಡೀ ರಾಷ್ಟ್ರದಲ್ಲಿ ತಗೊಳ್ಳಿ, ಯಾರು ಬೇಡ ಅಂತ ಇದ್ದಾರೆ ಮಾಡ್ಲಿಕ್ಕೆ? ಅದಕ್ಕೆ
ಸರ್, ಇವತ್ತು DkShivakumar ಅವರು ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಅಲ್ಲಿ ಗಣವೇಷಧಾರಿಯಾದಂಥ ಶಾಸಕ Muniratna ಅವರು ಹೋಗಿ ನಮಗೆ ಆಹ್ವಾನ ಇಲ್ಲ, ಸರ್ಕಾರದ ಕಾರ್ಯಕ್ರಮದಲ್ಲಿ ಶಾಸಕರನ್ನ ಕಡೆಗಣಿಸಿ ದೊಡ್ಡ ಗಲಾಟೆ ಮಾಡಿದ್ದಾರೆ.
ನೋಡಿ, ಅಲ್ಲಿ ಹೋಗ್ತಾ ಇರೋದು ಮಾನ್ಯ ಉಪಮುಖ್ಯಮಂತ್ರಿಗಳು ಜನರ ಅಹವಾಲು ಕೇಳೋಕ್ಕೆ ಕ್ಯಾಶುಯಲ್ ಆಗಿ ಹೋಗ್ತಾ ಇರೋದು. What is wrong with that? ನಿಮ್ಗೆ ನಿಜವಾಗ್ಲೂ ಆ ಜನರ ಬಗ್ಗೆ ಕಳಕಳಿ ಇದ್ದಿದ್ರೆ ಅವ್ರ ಜೊತೆ ಸೇರ್ಕೊಂಡು ಆಯ್ತಪ್ಪ ಆಹ್ವಾನ ಮಾಡಿಲ್ಲ, ಏನೇ ಇರಲಿ ಎಲ್ಲರೂ ಸೇರಿ ಜನರ ಪರವಾಗಿ ಕೆಲಸ ಮಾಡೋಣ ಅಂತ ಹೇಳಿದ್ರೆ ಮುಗ್ದೋಗ್ತಾ ಇತ್ತು. ಅಥವಾ ಆಹ್ವಾನ ಇಲ್ಲ ಅಂದರೆ ಹೋಗ್ಲೇಬಾರ್ದಾಗಿತ್ತು, ಯಾಕೆ ಹೋದ್ರು? What was the necessary? ಆಯ್ತು, ನನಗೆ ಆಹ್ವಾನ ಇಲ್ಲ ಅಂದರೆ ನಾನು ಹೋಗೋದಿಲ್ಲ, ನನಗೆ ನನ್ನ ಸ್ವಾಭಿಮಾನ ಮುಖ್ಯ. ಆಯಿತು, ಒಂದ್ಸರಿ ಆಯಿತು, ಜನರ ಹಿತದೃಷ್ಟಿನೆಲ್ಲ ನಾನು ಹೋದ್ರ ಮತ್ತೆ ಜನರ ಹಿತದೃಷ್ಟಿ ಕಾಯ್ಬೇಕಾಗಿತ್ತು. ನೀವು ಜಗಳ ತಕ್ಕೊಂಡು ಏನು ಏನು ಪ್ರಯೋಜನ ಆಯ್ತು? ಈಗ ಜನರ ಸಮಸ್ಯೆ ಬಗ್ಗೆ ಇರುತ್ತಾ ಅಥವಾ ನೀ ನಿಮ್ದನ್ನ ಸಮಸ್ಯೆ ಬಗ್ಗೆ ಇರುತ್ತಾ? ಇವೆಲ್ಲ ನೋಡಿ. ಆಮೇಲೆ ಆಹ್ವಾನ ಮಾಡೋದು ಅವೆಲ್ಲ ಎನ್ ಡಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾಡ್ದ ಅಲ್ಲ, ಅಧಿಕಾರಿ ಲೋಕಲ್ ಯಾರು ನಮ್ಮ ಅಧಿಕಾರಿಗಳು ಮಾಡಬೇಕು.